ನಮಸ್ಕಾರ ಸ್ನೇಹಿತರೆ, ದಿಲ್ಲಿಯ ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಮೊದಲ ದಿನವೇ ಫೈರ್ ಬ್ರಾಂಡ್ ಸಿಎಂ ಅಂತ ಕರೆಸಿಕೊಂಡಿದ್ದಂತಹ ರೇಖಾ ಗುಪ್ತಾರು ದಿಲ್ಲಿಯ ಜನಕ್ಕೆ ಮೋಸ ಮಾಡಿದ್ರ? ಯಮುನೆಯ ಶುದ್ಧೀಕರಣ, ಮಹಿಳಾ ಸಮೃದ್ಧಿ ಯೋಜನೆಯ ಎರಡ್ ಸಾವಿರದ ಐದುನೂರು ರೂಪಾಯಿ, ಗರ್ಭಿಣಿಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಹಾಯಧನ ಪ್ಲಸ್ ನ್ಯೂಟ್ರಿಷನ್ ಕಿಟ್, ಈ ಎಲ್ಲ ಬಿಜೆಪಿಯ ಭರವಸೆಗಳು ಸುಳ್ಳ? ದಶಕಗಳ ಕಾಲ ಆಡಳಿತ ನಡೆಸಿದಂತಹ ಆಮ್ ಆದ್ಮಿ ಪಕ್ಷ ಗ್ಯಾರಂಟಿಗೆ ಗ್ಯಾರಂಟಿ ಅನ್ನುವ ಮೋದಿಯ ಈ ಗ್ಯಾರಂಟಿಗಳನ್ನ ಪ್ರಶ್ನಿಸುತ್ತಿರೋದ್ಯಾಕೆ? ಯಾರು ಈ ಪ್ರಶ್ನೆ ಎತ್ತಿದ್ದು? ನಿಜಕ್ಕೂ ವಾಸ್ತವ ಸ್ಥಿತಿ ಏನು? ಸತ್ಯ ಯಾವುದು, ಸುಳ್ಳು ಯಾವುದು? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ರೇಖಾ ಗುಪ್ತರು ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ನಂತರ ಮಾಡಿದ ಮೊದಲ ಕೆಲಸವೇ ಯಮುನೆಗೆ ಭೇಟಿ ಕೊಟ್ಟು ಯಮುನಾ ನದಿಯ ತೀರದಲ್ಲಿ ಆರತಿ ಮಾಡಿದ್ದು. ಇದನ್ನ ಸಂಪೂರ್ಣ ದಿಲ್ಲಿಯ ಜನ ತುಂಬಿದ ಹೃದಯದಿಂದ ಸ್ವಾಗತ ಮಾಡಿದ್ರು. ಆದ್ರೆ ಎರಡು ಪಕ್ಷಗಳನ್ನ ಬಿಟ್ಟು, ಒಂದು ಆಮ್ ಆದ್ಮಿ, ಇನ್ನೊಂದು ಕಾಂಗ್ರೆಸ್ ಪಕ್ಷ. ದಶಕಗಳ ಕಾಲ ಭರವಸೆಯನ್ನೇ ಕೊಟ್ಟು ಭರವಸೆಯನ್ನ ಭರವಸೆಯಾಗೇ ಇರಿಸಿ ಯಮುನೆಯನ್ನ ಸ್ವಚ್ಛ ಮಾಡ್ಬಿಡ್ತೀವಿ ಈ ಬಾರಿ ಬಂದ್ರೆ, ನೆಕ್ಸ್ಟ್ ಬಾರಿ ಬಂದ್ರೆ ಅಂತ ಪದೇ ಪದೇ ಸುಳ್ಳು ಹೇಳ್ತಾ ಅಧಿಕಾರಕ್ಕೆ ಬಂದಂತಹ ಆಮ್ ಆದ್ಮಿ ಪಕ್ಷ ಈಗ ಪ್ರಶ್ನೆ ಮಾಡ್ತಾ ಇದೆ. ಯಮುನೆಗೆ ಭೇಟಿ ಕೊಟ್ಟು ಬಿಜೆಪಿ ಆರತಿ ಮಾಡಿದ್ದನ್ನ. ಸಚಿವ ಸಂಪುಟ ವಿಸ್ತರಣೆ ಮಾಡಿ ಈಗ ಆಲ್ರೆಡಿ ಖಾತೆಗಳನ್ನು ಹಂಚಿಕೆ ಮಾಡಿ ಸಮರೋಪಾದಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿಯಾಗಿದೆ ರೇಖಾ ಗುಪ್ತಾ. ಹಣಕಾಸು, ಗೃಹ ಇಲಾಖೆಯಂತಹ ಪ್ರಮುಖ ಖಾತೆಗಳನ್ನ ತಮ್ಮ ಬಳಿ ಉಳಿಸಿಕೊಂಡು ಉಳಿದ ಖಾತೆಗಳನ್ನ ಆರು ಜನ ಸಚಿವರಿಗೆ ಹಂಚಿಕೆ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಸಾಹೇಬ್ ಸಿಂಗ್ ವರ್ಮಾ ಅವರ ಪುತ್ರ ಪರ್ವೇಶ್ ವರ್ಮಾ ಅವರು ನೀರಾವರಿ ಖಾತೆಯನ್ನು ಕೊಡಲಾಗಿದೆ. ಅಷ್ಟೇ ಅಲ್ಲದೆ ಯಮುನಾ ಶುದ್ಧೀಕರಣದ ಜವಾಬ್ದಾರಿ ಸಹ ಪರ್ವೇಶ್ ವರ್ಮಾ ಅವರ ಹೆಗಲಿಗೆ ಏರಿಸಲಾಗಿದೆ. ಕಪಿಲ್ ಮಿಶ್ರಾರಿಗೆ ಕಾನೂನಿನ ಖಾತೆ ಕೊಟ್ಟಿದ್ರೆ ಆಶೀಶ್ ಸೂದ್ರಿಗೆ ಶಿಕ್ಷಣ ಮತ್ತು ವಿದ್ಯುತ್ ಖಾತೆ ಕೊಡಲಾಗಿದೆ. ಇಪ್ಪತ್ತೇಳು ವರ್ಷಗಳ ನಂತರ, ಸುದೀರ್ಘ ಕಾಯುವಿಕೆಯ ನಂತರ ದಿಲ್ಲಿನಲ್ಲಿ ಸರ್ಕಾರ ಏನೋ ಬಿಜೆಪಿ ರಚನೆ ಮಾಡಿದೆ. ಖಾತೆಗಳನ್ನ ಹಂಚಿಕೊಂಡು ಹೊಸ ಹುಮ್ಮಸ್ಸು, ಹೊಸ ಜವಾಬ್ದಾರಿಯೊಂದಿಗೆ ಬಿಜೆಪಿ ಸರ್ಕಾರ ದಿಲ್ಲಿನಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ, ಮೊದಲ ದಿನವೇ ಪ್ರತಿಪಕ್ಷವಾಗಿ ಆತಿಶಿ ಮರ್ಲೇನರು ಕೊಂಕು ತೆಗಿತಾ ಇದ್ದಾರೆ, ಖ್ಯಾತೆ ತೆಗಿತಾ ಇದ್ದಾರೆ. ಈ ಆತಿಶಿ ಮಾರ್ಲೇನರ ಹಿಸ್ಟ್ರಿ ಏನು ಅನ್ನೋದು ನಿಮ್ಗೆ ಈಗಾಗ್ಲೇ ಗೊತ್ತೇ ಇದೆ. ಕೇಜ್ರಿವಾಲ್ರ ಅಕ್ಷರಶಃ ಕೈಗೊಂಬೆ, ಕೀ ಕೊಟ್ರೆ ಮಾತ್ರ ಚಲಾವಣೆ. ಒಂದರ್ಥದಲ್ಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ರ ರಬ್ಬರ್ ಸ್ಟಾಂಪ್. ಇಂತಹ ಅತಿಶಿ ಮರ್ಲೇನಾ ಕೇಜ್ರಿವಾಲ್ರ ಕೈಗೊಂಬೆ ಈಗಿನ ಸಿಎಂ ರೇಖಾ ಗುಪ್ತಾರ ಮೇಲೆ ಆರೋಪ ಮಾಡ್ತಾರೆ. ಇನ್ನು ಇಪ್ಪತ್ನಾಲ್ಕು ಗಂಟೆನೂ ಕಳೆದಿಲ್ಲ ಅಧಿಕಾರ ಸ್ವೀಕಾರ ಮಾಡಿ, ಆಗ್ಲೇ ಬಿಜೆಪಿ ಸರ್ಕಾರ ದಿಲ್ಲಿಯಲ್ಲಿ ದಿಲ್ಲಿಯ ಜನರಿಗೆ ಅನ್ಯಾಯ ಮಾಡಿದೆ ಅಂತ ಬೊಬ್ಬೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಬಿಜೆಪಿಗರು ಕ್ಯಾಬಿನೆಟ್ ನಲ್ಲೇ, ಮೊದಲ ಕ್ಯಾಬಿನೆಟ್ ನಲ್ಲೇ ದಿಲ್ಲಿಯ ಪ್ರತಿ ಮಹಿಳೆಗೆ ಅಕೌಂಟ್ಗೆ ಎರಡ್ ಸಾವಿರದ ಐದುನೂರು ರೂಪಾಯಿ ಸಹಾಯಧನ ಹಾಕಲಾಗುವುದು ಅಂತ ಘೋಷಣೆ ಮಾಡಿದ್ದಾರೆ. ಆದ್ರೆ ಅದರ ಬಗ್ಗೆ ಮೊದಲ ಕ್ಯಾಬಿನೆಟ್ ನಲ್ಲಿ ಚಕಾರನೇ ಎತ್ತಿಲ್ಲ. ನೀವೇ ಹೇಳಿದ್ದಂತೆ ಮೊದಲ ಕ್ಯಾಬಿನೆಟ್ ಆಗಿದೆ, ಅದರಲ್ಲಿ ಯಾಕೆ ಪ್ರಸ್ತಾಪ ಮಾಡಿಲ್ಲ?
ಇದು ಆತಿಶಿ ಮಾರ್ಲೇನರ ಆರೋಪ ನೋಡಿ. ಈ ಮಹಿಳೆಗೆ ಸಾಮಾನ್ಯ ಜ್ಞಾನನೂ ಇಲ್ಲ ನೋಡಿ. ಹಾಗಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಇಂಥ ದುಸ್ಥಿತಿ ಬಂದಿರೋದು. ಬಿಜೆಪಿಯವರು ಆಲ್ರೆಡಿ ಚುನಾವಣಾ ಪ್ರಚಾರದಲ್ಲೇ ಘೋಷಣೆ ಮಾಡಿಯಾಗಿದೆ, ಮಾರ್ಚ್ ಎಂಟನೇ ತಾರೀಕು ದಿಲ್ಲಿಯ ಪ್ರತಿ ಮಹಿಳೆಯರ ಖಾತೆಗೆ ಎರಡ್ ಸಾವಿರದ ಐದುನೂರು ರೂಪಾಯಿ ಹಣವನ್ನು ನಮ್ಮ ಸರ್ಕಾರ ಬಂದ್ರೆ ಹಾಕಲಾಗುವುದು ಅಂತ. ಈಗ ಬಿಜೆಪಿ ಸರ್ಕಾರ ಬಂದಿದೆ ದಿಲ್ಲಿನಲ್ಲಿ, ಮಾರ್ಚ್ ಎಂಟರವರೆಗೆ ಕಾಯುವ ವ್ಯವಧಾನನೂ ಇಲ್ಲ ಆಮ್ ಆದ್ಮಿ ಪಕ್ಷದ ಆತಿಶಿ ಮಾರ್ಲೇನರಿಗೆ. ಸಹಜವಾಗಿ ಅಧಿಕಾರದಿಂದ ಹೊರಗಿದ್ದಾರೆ. ಮಾರ್ಚ್ ಎಂಟರವರೆಗೂ ತಡೆದುಕೊಳ್ಳುವ ವ್ಯವಧಾನ ಅಂತೂ ಇಲ್ಲ. ಇರುವೆ ಕಚ್ಚಿದ ರೀತಿ ಆಡ್ತಾರೆ. ಇವರಿಗೆ ಗೊತ್ತಿಲ್ಲ ಅಂದ್ರೂ ದಿಲ್ಲಿಯ ಸಾಮಾನ್ಯ ಜನರಿಗೆ ಗೊತ್ತಿದೆ, ಮೋದಿ ಗ್ಯಾರಂಟಿ ಅಂದ್ರೆ ಗ್ಯಾರಂಟಿಗೆ ಗ್ಯಾರಂಟಿ ಅಂತ. ಈಗ ಇವರು ಮಾಡ್ತಾ ಇರುವ ಆರೋಪ ಕೇವಲ ಗೊಂದಲ ಸೃಷ್ಟಿ ಮಾಡೋದು. ತಾವಿದ್ದಾಗ ಏನು ಕಡಿದು ಕಟ್ಟೆ ಹಾಕೋದಕ್ಕೆ ಸಾಧ್ಯ ಆಗ್ಲಿಲ್ಲ, ನಮ್ಮ ಕೈಲಾಗದ್ದನ್ನ ಮೋದಿ ಮಾಡ್ತಾ ಇದಾರಲ್ಲ ಅನ್ನುವ ಅಸೂಹೆ. ಚುನಾವಣೆಗೂ ಮುನ್ನ ಮೋದಿ ಅವರೇನ್ ಭರವಸೆ ಕೊಟ್ಟಿದ್ದಾರೆ, ಮೂರು ವರ್ಷದ ಒಳಗಾಗಿ ಯಮುನೆನ ಸ್ವಚ್ಛ ಮಾಡೋದು, ಮಹಿಳಾ ಸಮೃದ್ಧೀಕರಣ ಯೋಜನೆಯಡಿ ಎರಡ್ ಸಾವಿರದ ಐದುನೂರು ರೂಪಾಯಿ, ಗರ್ಭಿಣಿ ಮಹಿಳೆಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಹಾಯಧನ ಪ್ಲಸ್ ನ್ಯೂಟ್ರಿಷನ್ ಕಿಟ್, ಈ ಎಲ್ಲ ಭರವಸೆಗಳನ್ನು ಈಡೇರ್ಸೇ ಈಡೇರಿಸುತ್ತೆ ಬಿಜೆಪಿ. ಹಾಗಾಗಿ ಜನ ನಲವತ್ತೆಂಟು ಸ್ಥಾನಗಳನ್ನು ಕೊಟ್ಟಿರೋದು. ಆತಿಶಿ ಮರ್ಲೇನಾರ್ ಏನು ಮೂರು ತಿಂಗಳಿಗೆ ಹುಟ್ಟಿದವರ ಒಂಬತ್ತು ತಿಂಗಳಿಗೆ ಹುಟ್ಟಿದವರ ಒಂದು ಗೊತ್ತಾಗ್ತಾ ಇಲ್ಲ. ಇಷ್ಟು ಅವಸರ ಇರ್ತಕ್ಕಂಥವ್ರು ದಶಕಗಳ ಕಾಲ ಅಧಿಕಾರದಲ್ಲಿದ್ರು ಯಮುನೆಯನ್ನ ಶುದ್ಧೀಕರಣ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಸಹಜವಾಗಿ ಕೇಜ್ರಿವಾಲ್ ಹೇಳಿದರೆ ಯಮುನಾ ನದಿನ ಶುದ್ಧೀಕರಣ ಮಾಡ್ಬಿಟ್ರೆ ಏನ್ ಓಟ್ ಬಂದ್ಬಿಡುತ್ತಾ ಅಂತ. ಅಂದ್ರೆ ಇವ್ರು ಕಾನ್ಸಂಟ್ರೇಷನ್ ಮಾಡೋದು ಯಾವ ವಿಚಾರಕ್ಕೆ, ವೋಟ್ ಯಾವ್ದಕ್ ಬರುತ್ತೋ ಅದಕ್ಕೆ ಮಾತ್ರ. ಈಗ ದಿಲ್ಲಿನಲ್ಲಿ ಏರ್ ಪೊಲ್ಯೂಷನ್ ಇದೆ, ಅದನ್ನ ಕಂಟ್ರೋಲ್ ಮಾಡ್ಬಿಟ್ರೆ ಜನ ವೋಟ್ ಕೊಟ್ಬಿಡ್ತಾರಾ? ಇಲ್ಲ. ಅದೇ ತಮ್ಮ ವೋಟ್ ಬ್ಯಾಂಕ್ ಆಗಿರೋ ಅಲ್ಪಸಂಖ್ಯಾತ ಸಮುದಾಯನ ಓಲೈಕೆ ಮಾಡೋದಕ್ಕೆ ಪ್ರತಿ ತಿಂಗಳು ಹದಿನೆಂಟು ಸಾವಿರ ಕೊಟ್ರೆ ವೋಟ್ ಬರುತ್ತೆ. ಯಾವಾಗ ಹಿಂದೂಗಳು ಮತ್ತು ಸಿಖ್ಖರು ತಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ, ವೋಟ್ ಬರೋದಿಲ್ಲ ಅಂತ ಗೊತ್ತಾಯ್ತೋ, ಪೂಜಾರಿಗಳಿಗೂ ಮತ್ತು ಗ್ರಂಥಿಗಳಿಗೂ ಸಹ ಹದಿನೆಂಟು ಸಾವಿರ ಪ್ರತಿ ತಿಂಗಳು ಹಾಕಲಾಗುವುದು ಅಂತ ಘೋಷಣೆ ಮಾಡ್ತಾರೆ ಕೇಜ್ರಿವಾಲ್ರು. ನಿಮಗೆ ಇಲ್ಲೇ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ, ಯಾರು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಬಂದಿರ್ತಾರೆ ಅಧಿಕಾರಕ್ಕೆ, ಯಾರು ಕೇವಲ ಅಧಿಕಾರವನ್ನು ಅನುಭವಿಸೋದಕ್ಕಾಗಿ ಬಂದಿರ್ತಾರೆ ಅಂತ. ಸಹಜವಾಗಿ ದಶಕಗಳ ಕಾಲ ಅಧಿಕಾರ ಅನುಭವಿಸಿದ್ದು ಆಮ್ ಆದ್ಮಿ ಪಕ್ಷ. ಈಗ ಅಧಿಕಾರ ಇಲ್ದೇ ಇದ್ರೆ ಆಕ್ಸಿಜನ್ ಇಲ್ದಂಗಾಗೋಗ್ಬಿಡುತ್ತೆ. ಈಗ ಮಾಡೋದಕ್ಕೆ ಕೆಲಸ ಏನಿದೆ ಅವರಿಗೆ? ಏನೂ ಇಲ್ಲ. ಖುದ್ದು ಆಪ್ ಸುಪ್ರೀಮೋ ಅರವಿಂದ್ ಕೇಜ್ರಿವಾಲ್ ರೇ ಸೋತು ಸುಣ್ಣ ಆಗಿ ಮನೆಯಲ್ಲಿ ಕೂತಿದ್ದಾರೆ. ಕೆಲಸ ಇಲ್ಲದೆ ಮಾಡೋದೇನು? ಈ ರೀತಿಯ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡೋದು. ಆತಿಶಿ ಮಾರ್ಲೇನಾರು ಒಂದಂತೂ ನೆನ್ಪಿಟ್ಕೋಬೇಕು, ಸುಳ್ಳು ಸುಳ್ಳು ಭರವಸೆಗಳನ್ನು ಕೊಟ್ಟು ಈಡೇರಿಸದೇ ಇರೋದಕ್ಕೆ ಅದು ಕೇಜ್ರಿವಾಲ್ ಅಲ್ಲ, ನರೇಂದ್ರ ಮೋದಿ ಅವರು. ನೀವೇ ನೋಡಿ, ಸತ್ಯದ ತಲೆ ಮೇಲೆ ಒಡೆದಂತೆ ಸುಳ್ಳುಗಳನ್ನು ಹೇಳ್ತಾ ಬಂದ್ರು ಕೇಜ್ರಿವಾಲ್ರು. ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೈದು, ಇಪ್ಪತ್ತು ಮೂರು ಬಾರಿನೂ ದಿಲ್ಲಿಯ ಜನ ಇವರ ಸುಳ್ಳುಗಳನ್ನೇ ಸತ್ಯ ಅಂತ ನಂಬಿ ವೋಟ್ ಕೊಟ್ರು. ಆಮ್ ಆದ್ಮಿ ಪಕ್ಷದ ಪ್ರಚಾರದ ಕಾರ್ಯವೈಖರಿನೇ ದಂಗಾಗಿಸುತ್ತೆ ಸುಳ್ಳನ್ನೇ ಹತ್ತು ಸಾರಿ ಹೇಳಿ ಸತ್ಯ ಅಂತ ಪ್ರೂವ್ ಮಾಡೋದು. ನೀವು ಕೇಳಿರ್ಬೋದು ತೋಳ ಬಂತು ತೋಳ ಅನ್ನೋ ಕತೆ. ಮೊದಲ ಬಾರಿ ಕುರಿಗಾಯುವವನು ತೋಳ ಬಂತು ತೋಳ ಅಂತ ಕೂಗಿದಾಗ ಹಳ್ಳಿಯ ಜನ ಅದನ್ನು ನಂಬಿದ್ರು, ಸಹಾಯಕ್ಕೆ ಅಂತ ಧಾವಿಸಿದ್ರು. ಸಹಾಯಕ್ಕೆ ಅಂತ ಬಂದ ಜನರನ್ನು ನೋಡಿ ನಕ್ಕಿದ್ದ ಕುರಿ ಕಾಯುವವನು ಎರಡನೇ ಬಾರಿ ಸಹ ತೋಳ ಬಂತು ತೋಳ ಅಂತ ಕೂಗಿ ಮಜಾ ತೆಗೆದುಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ದ. ಎರಡನೇ ಬಾರಿ ಸಹ ಜನ ನಂಬಿ ಬಂದ್ರು ಸಹಾಯಕ್ಕೆ. ಆದ್ರೆ ಮೂರನೇ ಬಾರಿ ಚಾನ್ಸೇ ಕೊಡ್ಲಿಲ್ಲ. ನಿಜವಾಗ್ಲೂ ತೋಳ ಬಂದಿತ್ತು. ಆಗ ಸಹ ಕುರಿಗಾಯಿ ತೋಳ ಬಂತು ತೋಳ ಅಂತ ಕೂಗಿದ್ದ. ಹಳ್ಳಿಯ ಜನ ಮಾತ್ರ ಸಹಾಯಕ್ಕೆ ಬಂದಿರ್ಲಿಲ್ಲ. ಕಾರಣ ಸುಳ್ಳು. ಮೂರು ಮೂರು ಬಾರಿ ಅವಕಾಶ ಕೊಟ್ಟಿದ್ದು ದಿಲ್ಲಿಯ ಜನ. ಕೊನೆಗೆ ನೀವು ದಿಲ್ಲಿಯನ್ನು ಆಳೋದಿಕ್ಕೆ ನಾಲಾಯಕ್ಕು, ಶೀಶ್ ಮಹಲ್ ಬಿಟ್ಟು ತೊಲಗಿ, ಜಾಗ ಖಾಲಿ ಮಾಡಿ ಅಂತ ರೇಖಾ ಗುಪ್ತರನ್ನ ಸಿಎಂ ಆಗಿ ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಅತಿಶಿ ಮರ್ಲೇನರು ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತಾ ಇರುವುದರ ಹಿಂದೆ ಒಂದು ವ್ಯವಸ್ಥಿತ ಷಡ್ಯಂತ್ರ ಇದೆ. ಈ ಬಾರಿ ಬಿಜೆಪಿ ಗೆದ್ದಿರೋದೇ ಮಹಿಳಾ ವೋಟ್ಗಳಿಂದ. ಅರವತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟು ವೋಟಿಂಗ್ ಆಗಿರೋದು ಮಹಿಳೆಯರಿಂದ. ಪುರುಷ ಮತದಾನ ಆಗಿರೋದು ಅರವತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು. ಅಂದ್ರೆ ಮಹಿಳೆಯರೇ ಪುರುಷರಿಗಿಂತ ಜಾಸ್ತಿ ಸಂಖ್ಯೆಯಲ್ಲಿ ಹೊರಗೆ ಬಂದು ವೋಟ್ ಮಾಡಿರೋದು. ಈಗ ಮೋದಿ ಸಹ ಯೋಜನೆಗಳನ್ನ ಮಹಿಳೆಯರ ಪರವಾಗಿ ತಂದಿರೋದು. ಇದು ಆಮ್ ಆದ್ಮಿ ಪಕ್ಷಕ್ಕೆ ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೊದಲ ದಿನದಿಂದನೇ ರೇಖಾ ಗುಪ್ತಾ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡೋ ಮೂಲಕ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹನ್ನೆರಡು ಹದಿಮೂರು ವರ್ಷ ದಿಲ್ಲಿ ಆಡಿದ ಇವರಿಗೆ ತಮ್ಮ ಗ್ಯಾರಂಟಿಗಳನ್ನ ಈಡೇರಿಸೋದಕ್ಕೆ ಆಗ್ಲಿಲ್ಲ. ಇಂಥವರಿಗೆ ಅಧಿಕಾರಕ್ಕೆ ಬಂದ ಒಂದು ದಿನನೂ ಆಗಿಲ್ಲ. ಮೋದಿ ಗ್ಯಾರಂಟಿಗಳ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ, ಯಾವ ಹಕ್ಕಿದೆ? ಮೂರು ಬಾರಿನೂ ಸುಳ್ಳು ಸುಳ್ಳುಗಳನ್ನು ಹೇಳಿ ಭರ್ಜರಿ ಬಹುಮತ ಪಡೆದಿದ್ರು ಕೇಜ್ರಿವಾಲ್. ಈ ಬಾರಿ ಅರವತ್ತೆರಡರಿಂದ ಇಪ್ಪತ್ತೆರಡಕ್ಕೆ ಇಳಿದಿತ್ತು ಕೇಜ್ರಿ ಸಂಖ್ಯೆ. ಖುದ್ದು ಕೇಜ್ರಿವಾಲ್ರೇ ಹೀನಾಯವಾಗಿ ಸೋತು ಶೀಶ್ ಮಹಲ್ನ ಖಾಲಿ ಮಾಡಿಯಾಗಿತ್ತು. ಈ ವ್ಯಕ್ತಿ ಆಮ್ ಆದ್ಮಿ ಅಂತ ಹೇಳಿಕೊಂಡು ಡಬಲ್ ಸೈಜ್ ಶರ್ಟ್ ಹಾಕಿ ಹತ್ತು ರೂಪಾಯಿ ರೆನಾಲ್ಡ್ಸ್ ಪೆನ್ ಇಟ್ಕೊಂಡು ಹವಾಯಿ ಚಪ್ಪಲಿನಲ್ಲಿ ಆಟೋದಲ್ಲಿ ದಿಲ್ಲಿಗೆ ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ಬಂದಿದ್ರು. ಅಧಿಕಾರ ಸ್ವೀಕಾರ ಮಾಡಿದ ನಂತರ ಆಟೋನ ಪಾರ್ಕ್ ಮಾಡಿದ್ದೆಲ್ಲಿ? ಶೀಶ್ ಮಹಲ್ ನಂತಹ ಅರಮನೆಯಲ್ಲಿ. ರಾಮ್ಲೀಲಾ ಮೈದಾನದಲ್ಲಿ ಆಂದೋಲನ ಮಾಡುವಾಗ ಈ ಕೇಜ್ರಿವಾಲ್ ಓಡಾಡಿದ್ದು ನೀಲಿ ಬಣ್ಣದ ವ್ಯಾಗನಾರ್, ಮಾರುತಿ ವ್ಯಾಗನಾರ್ ಕಾರಲ್ಲಿ. ಅಧಿಕಾರಕ್ಕೇರಿದ ನಂತರ ಓಡಾಡಿದ್ದು ರೇಂಜ್ ರೋವರ್ ನಂತಹ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕಾರಲ್ಲಿ. ಶೀಶ್ ಮಹಲ್ ನಂತಹ ಅರಮನೆಯಲ್ಲಿ ವಾಸ. ಈ ಕಪಟನ ಬಹಳ ದಿನ ಮುಚ್ಚಿಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ದಿಲ್ಲಿಯ ಜನ ಬುದ್ಧಿ ಕಲ್ಸಿದ್ರು. ಶೀಶ್ ಮಹಲ್ನಿಂದ ಕೀ ಕಿತ್ಕೊಂಡು ಮನೆಗೆ ಓಡಿಸಿದ್ರು. ಇನ್ನಾದ್ರೂ ಆಮ್ ಆದ್ಮಿ ಪಕ್ಷ ಕನ್ಸ್ಟ್ರಕ್ಟಿವ್ ಆಪೋಸಿಷನ್ ಆಗಿ ಕಾರ್ಯನಿರ್ವಹಿಸುತ್ತಾ ಕಾದು ನೋಡಬೇಕು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.